ವೀಕ್ಷಕರೇ, Different Budget ಗೆ ಸ್ವಾಗತ. ಹೌದು, ಇದು ನಿಜವಾಗ್ಲೂ Different Budget. ಯಾಕಂದ್ರೆ ರಾಜ್ಯ ಬಜೆಟ್ ಮಂಡನೆ ಆಗೋದು ವಿಧಾನಸಭೆಯಲ್ಲಿ, ಆದ್ರೆ ಈ ಬಾರಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ರಾಜ್ಯ ಬಜೆಟ್ ಪಾರ್ಲಿಮೆಂಟ್ ಅಲ್ಲಿ ಮಂಡನೆ ಆಗ್ತಾ ಇದೆ. ಈ ಬಜೆಟ್ನ ಪೂರ್ವಭಾವಿ ಚರ್ಚೆಗಾಗಿ ಈಗ ನಾವು ನಿಮ್ ಜೊತೆಗಿದ್ದೀವಿ. ಕೇಂದ್ರ ಬಜೆಟ್ ಮಂಡನೆಯ ನಂತರ ಇದೀಗ ರಾಜ್ಯದ ಸರದಿ. ಆದ್ರೆ ರಾಜ್ಯದಲ್ಲಿ ಯಾವುದೇ ಸರ್ಕಾರ ಅಧಿಕಾರದಲ್ಲಿಲ್ಲ. ಸ್ಥಿರ ಸರ್ಕಾರ ರಚಿಸುವಲ್ಲಿ ರಾಜಕೀಯ ಪಕ್ಷಗಳು ವಿಫಲ ಆಗಿರೋದೇ ಇದಕ್ಕೆ ಕಾರಣ. ರಾಜ್ಯದಲ್ಲಿ ನವೆಂಬರ್ನಿಂದ ರಾಷ್ಟ್ರಪತಿ ಆಡಳಿತ ಜಾರಿಯಲ್ಲಿದೆ. ಇದರಿಂದಾಗಿ ಕೇಂದ್ರ ಹಣಕಾಸು ಸಚಿವ ಚಿದಂಬರಂ ನಾಳೆ ಲೋಕಸಭೆಯಲ್ಲಿ ರಾಜ್ಯ ಬಜೆಟ್ ಮಂಡನೆ ಮಾಡ್ತಾ ಇದ್ದಾರೆ. ಈ ಬಗ್ಗೆ ನಮ್ಮ ಜೊತೆ ಇವತ್ತು ಚರ್ಚೆಗಾಗಿ ಇಬ್ಬರು ಅತಿಥಿಗಳು ಬಂದಿದ್ದಾರೆ. ಅತಿಥಿಗಳ ಪರಿಚಯ ಮಾಡಿಕೊಡ್ತೀನಿ. ನಮ್ಮ ಮೊದಲ ಅತಿಥಿ NK Vasantharaj ಅವರು, ಮೊಬೈಲ್ ಜೀನಿ ಸಾಫ್ಟ್ವೇರ್ ಸಂಸ್ಥೆಯ ನಿರ್ದೇಶಕರು, ಅಂಕಣಕಾರರು, ವಿಶ್ಲೇಷಣೆಕಾರರು. ದೇಶ ವಿದೇಶಗಳನ್ನು ಸುತ್ತಿ ಹಲವಾರು ಹುದ್ದೆಗಳನ್ನ ಸಮರ್ಥವಾಗಿ ನಿಭಾಯಿಸಿದವರು. ನಮಸ್ಕಾರ NK Vasantharaj ಅವರೇ. ನಮ್ಮ ಮತ್ತೋರ್ವ ಅತಿಥಿ ಡಾಕ್ಟರ್ SR Keshava ಅವರು, ಬೆಂಗಳೂರು ವಿಶ್ವವಿದ್ಯಾಲಯದ ಅರ್ಥಶಾಸ್ತ್ರ ಉಪನ್ಯಾಸಕರು, ಆರ್ಥಿಕ ವಿಷಯಗಳ ಅಂಕಣಕಾರರು ಹೌದು. ಚರ್ಚೆಯನ್ನ ಆರಂಭಿಸುವುದಕ್ಕಿಂತ ಮೊದಲು ಕಳೆದ ವರ್ಷದ ಬಜೆಟ್ನ ಹೈಲೈಟ್ಸ್ ಏನೇನಿದೆ ಒಂದು ಸರಿ ನೋಡೋಣ. 2007-8ನೇ ಸಾಲಿನ ರಾಜ್ಯ ಮುಂಗಡ ಪತ್ರದಲ್ಲಿ ರೈತರು, ಮಹಿಳೆಯರು, ಸರ್ಕಾರಿ ನೌಕರರು ಸೇರಿದಂತೆ ಹಲವು ರಂಗಗಳಿಗೆ ಆದ್ಯತೆ ನೀಡಲಾಗಿತ್ತು. ಜೆಡಿಎಸ್ ಬಿಜೆಪಿ ಸಮ್ಮಿಶ್ರ ಸರ್ಕಾರ ಹಲವು ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ರಾಜ್ಯದ ಜನತೆಗೆ ಕೊಡುಗೆಯಾಗಿ ನೀಡಿತು. ರಾಜ್ಯದಲ್ಲಿ ಸಾರಾಯಿ ನಿಷೇಧಿಸುವ ಮೂಲಕ ಸರ್ಕಾರ ಮಹಿಳೆಯರ ಹೋರಾಟಕ್ಕೆ ಸ್ಪಂದನೆ ನೀಡಿತು. 2007ರ ಮಾರ್ಚ್ 16ರಂದು ಮಾಜಿ ಡಿಸಿಎಂ ಯಡಿಯೂರಪ್ಪ ಮಂಡಿಸಿದ ಚೊಚ್ಚಲ ಬಜೆಟ್ನ ಒಂದು ಅವಲೋಕನ ನಿಮಗಾಗಿ.
ಕರ್ನಾಟಕ ಅಭಿವೃದ್ಧಿ ರಂಗದ ಹೆಸರಿನಲ್ಲಿ ಆಡಳಿತ ನಡೆಸುತ್ತಿದ್ದ ಜೆಡಿಎಸ್ ಬಿಜೆಪಿ ಸಮ್ಮಿಶ್ರ ಸರ್ಕಾರ ರಾಜ್ಯದ ಅಭಿವೃದ್ಧಿಗೆ ಹಲವು ಉತ್ತಮ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿತ್ತು. ಈ ನಿಟ್ಟಿನಲ್ಲಿ 2007-2008ನೇ ಸಾಲಿನ ರಾಜ್ಯ ಮುಂಗಡ ಪತ್ರದಲ್ಲಿ ಕೆಲವು ಮಹತ್ವಾಕಾಂಕ್ಷಿ ಯೋಜನೆಗಳ ಜಾರಿಗೆ ಆದ್ಯತೆ ನೀಡಲಾಗಿತ್ತು. ಸಾರಾಯಿ ಮತ್ತು ಲಾಟರಿ ಮಾರಾಟ ನಿಷೇಧಿಸುವ ಮೂಲಕ ಮಹಿಳೆಯರ ಮೆಚ್ಚುಗೆಗೆ ಪಾತ್ರವಾಗಿತ್ತು. ಪ್ರಮುಖವಾಗಿ ಡಾಕ್ಟರ್ ಡಿಎಂ ನಂಜುಂಡಪ್ಪ ವರದಿ ಜಾರಿಗೂ ವಿಶೇಷವಾಗಿ ಗಮನಹರಿಸಲಾಗಿತ್ತು.
ಬಜೆಟ್ನ ಹೈಲೈಟ್ಸ್ ಇಂತಿದೆ. ಪ್ರಾದೇಶಿಕ ಅಸಮತೋಲನಕ್ಕೆ ನಂಜುಂಡಪ್ಪ ವರದಿ ಜಾರಿಗೆ 1500 ಕೋಟಿ ವಿಶೇಷ ಅನುದಾನ. ಬೆಳಗಾವಿಯಲ್ಲಿ ಸುವರ್ಣಸೌಧ ನಿರ್ಮಾಣಕ್ಕೆ 250 ಕೋಟಿ ರೂಪಾಯಿ ಮೀಸಲು. ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರ ರಚನೆ. ಹುಬ್ಬಳ್ಳಿ, ಧಾರವಾಡ, ಗುಲ್ಬರ್ಗಾಗಳಲ್ಲಿ ಹೈಕೋರ್ಟ್ ಪೀಠ ಸ್ಥಾಪನೆಗೆ ಹಣ ಬಿಡುಗಡೆ ಭರವಸೆ. ಇದೇ ವೇಳೆ ರಾಜ್ಯದ ಮೂಲಸೌಕರ್ಯ ಅಭಿವೃದ್ಧಿಗೆ ಯಡಿಯೂರಪ್ಪ ವಿಶೇಷ. ತುಮಕೂರು ಮತ್ತು ಬಾಗಲಕೋಟೆ ನಗರಾಭಿವೃದ್ಧಿಗೆ ತಲಾ 54 ಹಾಗೂ 50 ಕೋಟಿ ರೂಪಾಯಿ ನಿಗದಿ. 6 ಮಿನಿ ವಿಮಾನ ನಿಲ್ದಾಣ ನಿರ್ಮಾಣ, 20 ಹೆಲಿಪ್ಯಾಡ್ಗಳ ನಿರ್ಮಾಣ. ಈಶಾನ್ಯ ಮತ್ತು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಗಳಿಗೆ ತಲಾ 50 ಕೋಟಿ ರೂಪಾಯಿ ಬಿಡುಗಡೆ. ಕಳೆದ ಬಜೆಟ್ನಲ್ಲಿ ಪ್ರಮುಖವಾಗಿ ರಾಜ್ಯದ ರೈತರ ಸಂಕಷ್ಟ ಪರಿಹಾರಕ್ಕೆ ಯಡಿಯೂರಪ್ಪ ಒತ್ತು ನೀಡಿದ್ದರು. ರೈತರು, ನೇಕಾರರು ಮತ್ತು ಮೀನುಗಾರರ 25,000ದವರೆಗಿನ ಸಾಲ ಮನ್ನಾ ಮಾಡುವ ಮೂಲಕ ಸಮ್ಮಿಶ್ರ ಸರ್ಕಾರ ಗಮನ ಸೆಳೆದಿತ್ತು. ರೈತರ ಕೃಷಿ ಸಂಕಷ್ಟಕ್ಕೀಡಾಗಿದ್ದ ನೇಕಾರರು ಮತ್ತು ಮೀನುಗಾರರ ಅಲ್ಪಾವಧಿ ಸಾಲವೂ ಮನ್ನಾ. ರೈತರು, ಮೀನುಗಾರರು ಮತ್ತು ನೇಕಾರರಿಗೆ 4% ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ, 75% ಸಹಾಯಧನದಲ್ಲಿ ಬಿತ್ತನೆ ಬೀಜ, 80 ಕೋಟಿ ಹಣ ಮೀಸಲು, ನೂತನ ಜೈವಿಕ ಇಂಧನ ಮತ್ತು ದ್ರಾಕ್ಷಾರಸ ನೀತಿ, ಎತ್ತುಗಳನ್ನು ಕೊಳ್ಳಲು 50,000 ರೈತರಿಗೆ ಸಹಾಯ ಹಸ್ತ, ಭತ್ತ, ಅಕ್ಕಿ, ಗೋಧಿ, ದ್ವಿದಳ ಧಾನ್ಯಗಳ ಮೇಲಿನ ತೆರಿಗೆ ವಿನಾಯಿತಿ ಮುಂದುವರಿಕೆ. ನೆನೆಗುದಿಗೆ ಬಿದ್ದಿದ್ದ ಹಲವು ನೀರಾವರಿ ಯೋಜನೆಗಳನ್ನು ತ್ವರಿತಗೊಳಿಸಲು ಕಳೆದ ಬಜೆಟ್ನಲ್ಲಿ ವಿಶೇಷ ಗಮನ ನೀಡಲಾಗಿತ್ತು. ಭಾರೀ ಮತ್ತು ಸಣ್ಣ ನೀರಾವರಿಗೆ ಆದ್ಯತೆ, 3,630 ಕೋಟಿ ರೂಪಾಯಿ ಮೀಸಲು. ಸೊರಬದ ದಂಡಾವತಿ ನದಿ ಜಲಾಶಯಕ್ಕೆ 25 ಕೋಟಿ ರೂಪಾಯಿ ನಿಗದಿ. ಇವೆಲ್ಲ ರಾಜ್ಯದ ಅಭಿವೃದ್ಧಿಗೆ ನೆರವಾದರೆ ಇನ್ನು ದೀನದಲಿತರು, ನೌಕರರು, ಮಹಿಳೆಯರು ಮತ್ತು ವೃದ್ಧರ ಶ್ರೇಯೋಭಿವೃದ್ಧಿಗೆ ಸಮ್ಮಿಶ್ರ ಸರ್ಕಾರ ಕಾಳಜಿ ತೋರಿತ್ತು. ಸಾರಾಯಿ ನಿಷೇಧ, ಲಾಟರಿ ಮಾರಾಟ ನಿಷೇಧ, ಸರ್ಕಾರಿ ನೌಕರರಿಗಾಗಿ 5ನೇ ವೇತನ ಆಯೋಗದ ಶಿಫಾರಸುಗಳ ಜಾರಿ, ಸಂಧ್ಯಾ ಸುರಕ್ಷಾ ಯೋಜನೆ, ಹಿರಿಯ ಶ್ರಮಜೀವಿಗಳಿಗೆ 400 ರೂಪಾಯಿ ಭತ್ಯೆ, ವಿಧವೆಯರು, ವೃದ್ಧರು ಮತ್ತು ಅಂಗವಿಕಲರಿಗೆ ನೀಡುವ ಗೌರವಧನದಲ್ಲಿ ಹೆಚ್ಚಳ, ಸ್ವಾತಂತ್ರ್ಯ ಹೋರಾಟಗಾರರಿಗೆ 1500 ರೂಪಾಯಿಯಿಂದ 3000ಕ್ಕೆ ಗೌರವಧನ ಹೆಚ್ಚಳ, ಅಲ್ಪಸಂಖ್ಯಾತರ ಅಭಿವೃದ್ಧಿಗೆ 100 ಕೋಟಿ ರೂಪಾಯಿ ಹಣ ಹಂಚಿಕೆ, ಶಿಕ್ಷಣ ಕ್ಷೇತ್ರಕ್ಕೂ ಬಜೆಟ್ನಲ್ಲಿ ಮಹತ್ವ ನೀಡಲಾಗಿತ್ತು. ಅಕ್ಷರದಾಸೋಹ 10ನೇ ತರಗತಿವರೆಗೆ ವಿಸ್ತರಣೆ, ಬಾಗಲಕೋಟೆಯಲ್ಲಿ ತೋಟಗಾರಿಕೆ ವಿಶ್ವವಿದ್ಯಾಲಯ ಸ್ಥಾಪನೆ ಪ್ರಸ್ತಾಪ, ಮೈಸೂರಿನಲ್ಲಿ ಸಂಗೀತ ವಿವಿ ಸ್ಥಾಪನೆ ಪ್ರಸ್ತಾಪ, ಹೀಗೆ ಬಹುತೇಕ ಎಲ್ಲಾ ಕ್ಷೇತ್ರಗಳಿಗೂ ಯಡಿಯೂರಪ್ಪ ಸಮಾನ ಮನ್ನಣೆ ನೀಡಿದ್ದರು. ಅಲ್ಲದೆ ಹಲವು ಐತಿಹಾಸಿಕ ನಿರ್ಧಾರಗಳನ್ನು ಕೈಗೊಳ್ಳುವ ಮೂಲಕ ಈ ಬಜೆಟ್ ಕೇಂದ್ರ ಸರ್ಕಾರದ ಗಮನ ಸೆಳೆದಿತ್ತು. Somashekar Kavachuru, ETV news, Bengaluru.
ಹಲವಾರು ಸರ್ಕಾರಗಳು ತಮ್ಮ ನಿರ್ಧಾರಗಳಿಂದಲೇ ಗಟ್ಟಿತನವನ್ನ ಪ್ರದರ್ಶಿಸ್ತವೆ. ಕಳೆದ ಸರ್ಕಾರ ಕೂಡ ಇದೇ ರೀತಿ ಕೆಲವು ನಿರ್ಧಾರಗಳನ್ನ ಮಾಡಿತ್ತು. ರೈತರ 25,000 ರೂಪಾಯಿವರೆಗಿನ ಸಾಲ ಮನ್ನಾ, 4% ಬಡ್ಡಿ ದರದಲ್ಲಿ ಕೃಷಿ ಸಾಲ, ಸಾರಾಯಿ ನಿಷೇಧ, ಲಾಟರಿ ನಿಷೇಧ ಹಾಗೂ ಡಾಕ್ಟರ್ ನಂಜುಂಡಪ್ಪ ವರದಿ ಜಾರಿಗೆ 1,500 ಕೋಟಿ ರೂಪಾಯಿ ಬಿಡುಗಡೆ. ಇವು ರಾಜ್ಯ ಬಜೆಟ್ನ ಕಳೆದ ಸಾಲಿನ ಪ್ರಮುಖ ನಿರ್ಧಾರಗಳು. ಈ ಕ್ರಮಗಳಿಂದಾಗಿ ಸಮ್ಮಿಶ್ರ ಸರ್ಕಾರ ಮಂಡಿಸಿದ ಬಜೆಟ್ ಜನಪರ ಅಂತ ಹೇಳಿನೇ ಬಿಂಬಿಸಲ್ಪಡ್ತು.
ಪ್ರಾಂತೀಯ ಅಸಮತೋಲನ ನಿವಾರಣೆ.
ಕರ್ನಾಟಕ ಅಭಿವೃದ್ಧಿ ರಂಗ ಕಳೆದ ವರ್ಷ ಮಾರ್ಚ್ 16 ಬಜೆಟ್ನಲ್ಲಿ ಪ್ರಕಟಿಸಿದ್ದ ಹಲವು ನಿರ್ಧಾರಗಳಿಗೆ ರಾಜ್ಯಾದ್ಯಂತ ವ್ಯಾಪಕ ಸ್ವಾಗತ ವ್ಯಕ್ತವಾಗಿತ್ತು.
ಎಲ್ಲ ಮಟ್ಟದಲ್ಲೂ ಭ್ರಷ್ಟಾಚಾರದ ವಲಯವು 5.7% ಹಾಗೂ ಸೇವಾ ವಲಯವು 11.2% ದರದಲ್ಲಿ ವೃದ್ಧಿಯಾಗುವ ನಿರೀಕ್ಷೆ ಇದೆ.
ರೈತರ ಸಾಲ ಮನ್ನಾ, 4% ಬಡ್ಡಿ ದರದಲ್ಲಿ ಕೃಷಿ ಸಾಲ, ಸಾರಾಯಿ ಮತ್ತು ಲಾಟರಿ ನಿಷೇಧಂತಹ ಪ್ರಮುಖ ಕ್ರಮಗಳಿಂದ ಸರ್ಕಾರಕ್ಕೆ ಹೆಚ್ಚಿನ ಹೊರೆಯೂ ಬಿತ್ತು.
2005-6ರಲ್ಲಿ ರಾಜ್ಯದ ಹಣದುಬ್ಬರವು 4.4ನೇ ಸಾಲಿನಲ್ಲಿ ರಾಷ್ಟ್ರದ ಒಟ್ಟು ಆಂತರಿಕ ಉತ್ಪನ್ನವು ಜಿಡಿಪಿ 8.1% ವೃದ್ಧಿಯನ್ನು ಕಂಡಿದೆ.
ಸಹಕಾರಿ ಸಂಘಗಳಿಂದ ರೈತರು ಪಡೆದ ಸಾಲದಲ್ಲಿ 25,000 ರೂಪಾಯಿ ಮನ್ನಾ, 25,000 ರೂಪಾಯಿಗೂ ಅಧಿಕ ಸಾಲದ ಮೇಲಿನ ಬಡ್ಡಿ ಮನ್ನಾ. ಈ ನಿರ್ಧಾರದಿಂದ ರಾಜ್ಯದ ಬೊಕ್ಕಸಕ್ಕೆ ಸುಮಾರು 1,750 ಕೋಟಿ ರೂಪಾಯಿ ಹೊರೆ.
ಇದೇ ಸಾಲಿನಲ್ಲಿ ಕರ್ನಾಟಕವು ಸಹ ಹೆಚ್ಚಿನ ಆರ್ಥಿಕ ವೃದ್ಧಿ ಸಾಧಿಸಿದೆ.
ರೈತರು, ನೇಕಾರರು, ಮೀನುಗಾರರು ಹಾಗೂ ಸ್ತ್ರೀಶಕ್ತಿ ಗುಂಪುಗಳಿಗೆ 4% ಬಡ್ಡಿ ದರದಲ್ಲಿ ಸಾಲ ಯೋಜನೆ ಘೋಷಣೆ.
ಸ್ಥಿರ ಬೆಲೆಗಳ ಆಧಾರದ ರಾಜ್ಯದ ಆರ್ಥಿಕತೆ 2005-6ರ ಸಾಲಿನಲ್ಲಿ 8.7% ವೃದ್ಧಿಯನ್ನು ಸರಕ್ಕೆ ಕೊಡುಗೆ ನೀಡುತ್ತಿದೆ.
2007ರ ಜುಲೈ 1ರಿಂದ ಜಾರಿಗೆ ಬರುವಂತೆ ರಾಜ್ಯದಲ್ಲಿ ಸಾರಾಯಿ ನಿಷೇಧಿಸಲಾಯಿತು. ಸರ್ಕಾರದ ಈ ನಿರ್ಧಾರದಿಂದ ರಾಜ್ಯದ ಬೊಕ್ಕಸಕ್ಕೆ ಸುಮಾರು 2,000 ಕೋಟಿ ರೂಪಾಯಿ ಆದಾಯದ ಕೊರತೆ ಉಂಟಾಯಿತು.
ಕೊರತೆಯನ್ನು ನಿಯಂತ್ರಣದಲ್ಲಿ
ನಷ್ಟ ಸರಿದೂಗಿಸಲು ಅಬಕಾರಿ ಪರವಾನಗಿ ಶುಲ್ಕವನ್ನು ಗಣನೀಯವಾಗಿ ಹೆಚ್ಚಿಸಲಾಯಿತು.
ಆರ್ಥಿಕ ಸುಸ್ಥಿರತೆಯನ್ನು ಸಾಧಿಸಿದೆ. ನಾವು ರೂಪಿಸುವ ವಿತ್ತೀಯ ಸುಧಾರಣಾ ಮುಂಬರುವ ವರ್ಷದಲ್ಲಿ 8% ವೃದ್ಧಿ ದರ ಸಾಧನೆಗೆ ನೆರವಾಗಲಿದೆ.
ಸಾರಾಯಿ ನಿಷೇಧದಿಂದ ಉದ್ಯೋಗ ವಂಚಿತವಾಗುವ ಕುಟುಂಬದ 1 ಲಕ್ಷ ಜನರಿಗೆ ತರಬೇತಿ ನೀಡಲು ಸುವರ್ಣ ಕಾಯಕ ಯೋಜನೆ ಜಾರಿಗೆ ತರಲಾಯಿತು. ರಾಜ್ಯ ಹಾಗೂ ಹೊರರಾಜ್ಯಗಳ ಲಾಟರಿ ಸೇರಿದಂತೆ ಆನ್ಲೈನ್ ಲಾಟರಿಯನ್ನು ನಿಷೇಧಿಸಲಾಯಿತು.
ರಾಜ್ಯದಲ್ಲಿ ಆರ್ಥಿಕ ವಾತಾವರಣವಿದ್ದು, ಇದು ನಮ್ಮಲ್ಲಿ ಆಶಾವಾದ ಮೂಡಿಸುವ ಮುಂಬರುವ ಕಾಳಜಿಯಾಗಿದೆ.
ಲಾಟರಿ ನಿಷೇಧದಿಂದ ಖಜಾನೆಗೆ ಸುಮಾರು 250 ಕೋಟಿ ರೂಪಾಯಿ ಆದಾಯ ಕಡಿಮೆಯಾಯಿತು. ಒಟ್ಟಾರೆ ಇದೊಂದು ಮಾದರಿ ಬಜೆಟ್ ಎಂಬ ಅಭಿಪ್ರಾಯ ವ್ಯಕ್ತವಾಗಿತ್ತು.
ನಿಟ್ಟಿನಲ್ಲಿ ಸಾರ್ವಜನಿಕ ವೆಚ್ಚದ ಹಣ ಪರಿಣಾಮ.
ಕಾಂಗ್ರೆಸ್ ನೇತೃತ್ವದ ಕೇಂದ್ರದ ಯುಪಿಎ ಸರ್ಕಾರ ಪ್ರಸಕ್ತ ಬಜೆಟ್ನಲ್ಲಿ ರೈತರ 60,000 ಕೋಟಿ ರೂಪಾಯಿ ಕೃಷಿ ಸಾಲ ಮನ್ನಾ ಮಾಡಿದೆ. ಸರ್ಕಾರದ ಈ ನಿರ್ಧಾರಕ್ಕೆ ರಾಜ್ಯದ ಕಳೆದ ಸಾಲಿನ ಮುಂಗಡ ಪತ್ರವೇ ಪ್ರೇರಣೆ ಎನ್ನಲಾಗಿದೆ. ETV news, Bengaluru.
ನಮ್ಮ ಇತ್ತೀಚಿನ ವರ್ಷಗಳ ವಿತ್ತೀಯ ಸುಧಾರಣೆಗಳು.
ಹಲವಾರು ಸರ್ಕಾರಗಳು ತಮ್ಮ ನಿರ್ಧಾರಗಳಿಂದಾಗಿಯೇ ಗಟ್ಟಿತನ ಪ್ರದರ್ಶಿಸಿದವೆ. ಅದೇ ರೀತಿ ಹಿಂದಿನ ಸರ್ಕಾರ ಕೂಡ ಮಾಡ್ತು. ನಂಜುಂಡಪ್ಪ ವರದಿ ಜಾರಿಗಾಗಿ 1500 ಕೋಟಿ ರೂಪಾಯಿ ಮೊತ್ತವನ್ನ ನೀಡ್ತು. ಬನ್ನಿ, ಈ ಬಗ್ಗೆ ಚರ್ಚೆ ಮಾಡೋಣ. ಈ ಎಲ್ಲ ಘೋಷಣೆಗಳು, ಎಲ್ಲ ನಿರ್ಧಾರಗಳು ಎಷ್ಟರ ಮಟ್ಟಿಗೆ ಜಾರಿಯಾಗಿದ್ದಾವೆ ಅಂತ. ವಸಂತರಾಜ್ ಅವರೇ, ನಂಜುಂಡಪ್ಪ ವರದಿ ಜಾರಿಗಾಗಿ 1500 ಕೋಟಿ ರೂಪಾಯಿ ಹಣವನ್ನ ತೆಗೆದಿಟ್ಟಿದ್ರು. ಇಷ್ಟಾದ್ರೂ ಸಾಮಾಜಿಕ ಅಸಮತೋಲನ ಎಷ್ಟರ ಮಟ್ಟಿಗೆ ನಿವಾರಣೆ ಆಗಿದೆ ಅಂತ ಅನ್ಸುತ್ತೆ?
ನನಗನ್ಸುತ್ತೆ ಮೊದಲನೇದಾಗಿ ಈ ಒಂದು ವರ್ಷದಲ್ಲಿ ಕಳೆದ 6 ತಿಂಗಳು ಹೆಚ್ಚು ಕಡಿಮೆ ಸರ್ಕಾರ ಇಲ್ಲದೇ ಇರುವುದರಿಂದ ಅದರಿಂದಾಗಿಯೇ ಒಟ್ಟಾರೆ ಜಾರಿಗೆ ಎಲ್ಲ ಯೋಜನೆಗಳ ಜಾರಿಗೆ ಪರಿಣಾಮ ಆಗಿದೆ, ದುಷ್ಪರಿಣಾಮ ಆಗಿದೆ. ಅಂದರೆ ಆಕ್ಚುಲಿ ಆಗಿಲ್ಲ. ಒರಿಜಿನಲಿ ನಂಜುಂಡಪ್ಪ ವರದಿ 2000 ಕೋಟಿ ಇಡಬೇಕಂತ ಹೇಳಿತ್ತು. ಆಗಲೇ 1500 ಕೋಟಿ ಕಡಿಮೆ. ಬೇರೆ ಎಲ್ಲ ಬೆಲೆ ಏರಿಕೆ ಎಲ್ಲ ಸೇರಿ ಹೆಚ್ಚು ಕಡಿಮೆ 2500 ಕೋಟಿ ಬೇಕಾಗಿತ್ತು ನಿಜವಾದ ಅದರ ಮೂಲ ಉದ್ದೇಶಗಳನ್ನು ಪಾಲಿಸಬೇಕಾದ್ರೆ. ಮತ್ತು ಈಗ ಕಳೆದ 6 ತಿಂಗಳಲ್ಲಿ ಏನು ಸರ್ಕಾರ ಇಲ್ಲದೆ ಇರೋದ್ರಿಂದ ಹೆಚ್ಚಾಗಿ ಮೂರನೇ ಮತ್ತು ನಾಲ್ಕನೇ ಕ್ವಾರ್ಟರ್ ಅಲ್ಲಿ ಹೆಚ್ಚಿನ ಜಾರಿ ಆಗೋದ್ರಿಂದ ಬಹುಶಃ ನನಗೆ ಅದರ ಬಗ್ಗೆ ಡೇಟಾ ಇಲ್ಲ, ಬಟ್ ಹೆಚ್ಚು ಕಡಿಮೆ ಅದರಲ್ಲಿ ಜಾರಿಯಾಗಿರುವ ಅಂಶ ಬಹಳ ಕಡಿಮೆ.
ಡಾಕ್ಟರ್ ನಿಮಗೆ ಏನು ಅನ್ಸುತ್ತೆ, ಇದೇನು ರಾಷ್ಟ್ರಪತಿ ಆಡಳಿತ ಬಂದಿದೆ, ಇದನ್ನ ಕೇವಲ ಒಂದು ನೆವವಾಗಿಟ್ಕೊಂಡು ಎಲ್ಲ ಯೋಜನೆಗಳು ಜಾರಿಯಾಗಿಲ್ಲ ಅಥವಾ ಎಲ್ಲ ಏನು ಕೆಲಸವನ್ನು ಮಾಡ್ಲಿಕ್ಕೆ ಆಗಿಲ್ಲ, ಅದು ನಿಜನಾ?
ಅನ್ಸುತ್ತೆ.
ಎಷ್ಟು ಮಟ್ಟಿಗೆ ನಿಜ?
ಇದು ಮುಖ್ಯವಾಗಿ ನಂಜುಂಡಪ್ಪ ಕಮಿಟಿ ಜಾರಿಗೆ ಬರ್ಬೇಕಾದಾಗ ಅವ್ರು ಹೇಳಿದ್ದೇನು ಅಂತಂದ್ರೆ 114 ತಾಲೂಕುಗಳು ಹಿಂದುಳಿದಿದೆ, ಅದರಲ್ಲಿ 39 ತಾಲೂಕುಗಳು ಅತ್ಯಂತ ಹಿಂದುಳಿದಿದೆ ಅಂತ ಹೇಳಿದ್ರು. ಅದಕ್ಕೆ ಅವ್ರು ಹೇಳಿದ್ದು 31,000 ಕೋಟಿ 8 ವರ್ಷಗಳಲ್ಲಿ ನೀವು ಸಮನಾಗಿ ಹಂಚಿ ಅಂತ. ಮೊದಲನೇ ಬಾರಿಗೆ ಇವ್ರು ಹಂಚಿದ ಅಂದ್ರೂ ಅದನ್ನ ಬರೀ 4.8% ಮಾತ್ರನೇ ಅಲ್ಲಿ ಫಸ್ಟ್ ಕೊಟ್ರು. ಅನಂತರ ಇಂಪ್ಲಿಮೆಂಟೇಷನ್ ಏನಾಯ್ತು, ಮೊದಲು ಇವ್ರು ಕಿತ್ತಾಡ್ತಾ ಇದ್ರು ಆ ಕಾರಣ ಅಂತ ಆಯ್ತು, ಅನಂತರ ಗವರ್ನರ್ ರೂಲ್ ಬಂತು ಅನ್ನೋ ಕಾರಣ. ಹಾಗಾಗಿ ಈಗ ಏನಾಗಿದೆ, ಈಗ ಪ್ರಿಲಿಮಿನರಿ ರಿಪೋರ್ಟ್ಸ್ ಪ್ರಕಾರ ಬರೀ 45.6%, ಅಂದ್ರೆ ಈಗ 1500 ಕೋಟಿಲಿ ಅರ್ಧ ಮಾತ್ರ, ಅರ್ಧಕ್ಕಿಂತ ಕಡಿಮೆ 45% ಅಷ್ಟು ಮಾತ್ರ ಇಂಪ್ಲಿಮೆಂಟ್ ಆಗ್ಲಿಕ್ಕೆ ಸಾಧ್ಯ ಆಗಿದೆ ಅಂತ.
ಹಾಗಾಗಿ ಸಾಮಾಜಿಕ ಅಸಮತೋಲನ ಒಂದು ಅರ್ಧದಷ್ಟು ಕಡಿಮೆ ಆಗಿದೆ ಅಂತ ಹೇಳಬಹುದಾ? ಆ ತರ ಆ ವಿಶ್ಲೇಷಣೆಗೆ ಬರಬಹುದಾ ಅನ್ನೋದು?
ಆ ತರ ಖಂಡಿತ ಬರ್ಲಿಕ್ಕಾಗಲ್ಲ. ಯಾಕೆಂತಂದ್ರೆ ರಾಜೀವ್ ಗಾಂಧಿ ಒಮ್ಮೆ 1986 ಅಲ್ಲಿ ಒಂದು ಮಾತು ಹೇಳಿದ್ರು, ಗವರ್ಮೆಂಟ್ ಏನ್ ಇನ್ವೆಸ್ಟ್ ಮಾಡುತ್ತೆ ಅದ್ರಲ್ಲಿ 16 ಪೈಸಾ ಮಾತ್ರ ಜನರಿಗೆ ತಲುಪುತ್ತೆ ಅಂತ. ಈಗ ಅವ್ರ ಮಗ ರಾಹುಲ್ ಗಾಂಧಿ ಹೇಳ್ತಿದ್ದಾರೆ 5 ಪೈಸಾ ತಲುಪುತ್ತೆ ಅಂತ. ಈಗ ಬಹುಶಃ ಆ ತರ ಲೆಕ್ಕ ಹಾಕಿದ್ರೆ ಎಷ್ಟು ತಲುಪಿರ್ಬೋದು ಅಂತ ಆ ತರ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಸೊ ಹಂಗಾಗಿ ಇವರು ಹೇಳೋ ಅಷ್ಟನ್ನ ಕರೆಕ್ಟ್ ಆಗಿ ಇಂಪ್ಲಿಮೆಂಟ್ ಮಾಡಿದ್ರೆ ಬಹುಶಃ ಉತ್ತಮವಾಗಿ ಆಗಿರ್ತಾ ಇತ್ತು. ಆದ್ರೆ ಇವ್ರು ಹೇಳೋದೇ ಒಂದು ಇಂಪ್ಲಿಮೆಂಟೇಷನ್ ಅಲ್ಲಿ ಪೂರ್ಣವಾಗಿ ಫೇಲ್ಯೂರ್ ಆಗೋದ್ರಿಂದ ಅದು ಸಾಧ್ಯ ಆಗಿಲ್ಲ.
ಸಾಮಾಜಿಕ ಅಸಮತೋಲನ ಹಾಗಿದ್ರೆ ಎಷ್ಟು ಮಟ್ಟಿಗೆ ನಿವಾರಣೆ ಆಗಿದೆ ಅಂತ ಅನ್ಸುತ್ತೆ ನಿಮಗೆ?
ಈ ಸಾಮಾಜಿಕ ಅಸಮತೋಲನ ಇನ್ನೊಂದು ಬಗ್ಗೆ ನಾನು ಇನ್ನೊಂದು ಮಾತು ಹೇಳ್ತೀನಿ. ಇಲ್ಲಿ SC STಗೆ ಎಷ್ಟು ದುಡ್ಡನ್ನ ಇವರು ನಿಯೋಗಿಸಬೇಕು ಅಂತ ಇದ್ದದ್ದು, SC STಗೆ ಇವರು ನಿಯೋಗಿಸಿದ್ರಲ್ಲಿ ಇವರು ಅವ್ರು ಫಸ್ಟ್ 15% ಟೋಟಲ್ ಬಜೆಟ್ ಅಲೋಕೇಶನ್ ಮಾಡಿದ್ರು. ಇದ್ದಿದ್ದ ಪಾಪ್ಯುಲೇಷನ್ 19% ಸ್ಟೇಟ್ಗೆ ಅಲ್ಲೇ ಕಡಿಮೆ ಇತ್ತು. ಅನಂತರ ಮೊದಲೇ ಹಿಂದುಳಿದಿರ್ತಾರೆ, ಇನ್ನಷ್ಟು ಕಡಿಮೆ ಮಾಡಿರ್ತಾರೆ. ಅದರ ಜೊತೆಗೆ ಏನಾಗಿದೆ ಅಂತಂದ್ರೆ ಒಬ್ಬ ಶೆಡ್ಯೂಲ್ಡ್ ಕ್ಯಾಸ್ಟ್ ನ ಪರ್ ಕ್ಯಾಪಿಟಲ್ ತಲಾದಾಯ ಏನಿದೆ ಅದು ಈಗ 6,951 ರೂಪಾಯಿ ಇದೆ. ಇನ್ನು ಶೆಡ್ಯೂಲ್ಡ್ ಟ್ರೈಬ್ ಬಂದ್ರೆ 5,719 ರೂಪಾಯಿ ಇದೆ. ಇನ್ನು ಜನರಲ್ 22,000 ಇದೆ. ಇಷ್ಟು ವ್ಯತ್ಯಾಸ ಇದ್ದಾಗ್ಲೂ ಕೂಡ ಇವರು ಈ ಸರಿ ಏನು ಈ ಒಂದು ವರ್ಷದಲ್ಲಿ ಈಗ ಅಂದಾಜು ಪ್ರಿಲಿಮಿನರಿ ಏನ್ ಸಿಕ್ಕಿದೆ ಅದರಲ್ಲಿ ಕೇವಲ ಒಂದು 25% ಅಷ್ಟು ಮಾತ್ರ ಅವರು ಇಂಪ್ಲಿಮೆಂಟ್ ಮಾಡಿದ್ದಾರೆ ಅಂತ. ಹಾಗೆ ನಮ್ಗೆ ಗೊತ್ತಾಗುತ್ತೆ ಎಷ್ಟು ಅಸಮತೋಲನ ಹೆಚ್ಚಾಗ್ತಿದೆಯೇ ಹೊರತು ಕಡಿಮೆ ಆಗ್ತಾ ಇಲ್ಲ.
ಸರ್ಕಾರದ ಮತ್ತೊಂದು ಕಳೆದ ಬಜೆಟ್ ನ ಪ್ರಮುಖ ನಿರ್ಧಾರ ಅಂದ್ರೆ ಈ ಸಾರಾಯಿಯನ್ನ ನಿಷೇಧಿಸಿದ್ದು. ಯಾರು ಸಾರಾಯಿ ಕ್ಷೇತ್ರದಲ್ಲಿದ್ದಾರೆ ಅವರಿಗೆ ಅಂದ್ರೆ ಯಾರು ನಿರುದ್ಯೋಗ ಸೃಷ್ಟಿ ಆಗತ್ತೆ ಅವರಿಗೆ ಉದ್ಯೋಗ ಕೊಡ್ತೀವಿ ಅಂತ ಸರ್ಕಾರ ಹೇಳ್ತಾರೆ. ವಸಂತರಾಜ್, ಉದ್ಯೋಗ ಸೃಷ್ಟಿ ಆಗಿದೆಯಾ? ಆ ಸಾರಾಯಿ ನಿಷೇಧದಿಂದ ಏನು ನಿರುದ್ಯೋಗ ಸೃಷ್ಟಿ ಆಗುತ್ತೆ ಅವರಿಗೆಲ್ಲ ಉದ್ಯೋಗ ಸಿಕ್ಕಿದ್ಯಾ?
ನನಗನ್ಸುತ್ತೆ ಸರಾಯಿ ಯೋಜನೆಯ ಮುಖ್ಯ ಉದ್ದೇಶ ಇದ್ದದ್ದು ಅಲ್ಲಿ ಬಡ ಜನರನ್ನು ಸರಾಯಿಯಿಂದ ಹೊರಗೆ ಬಂದು ಬೇರೆ ರೀತಿಯ ಉದ್ಯೋಗಕ್ಕೆ ಆಗುವಂತ. ಮೊದಲನೇದಾಗಿ ಬಹುಶಃ ಸರಾಯಿ ಕಡಿಮೆ ಆಗಿದೆ ಅಂತ ಹೇಳೋದೇ ತಪ್ಪಾಗುತ್ತೆ. ಯಾಕಂದ್ರೆ ಸರಾಯಿ ಬದಲು ಬೀರೋ ಅಥವಾ ಬೇರೆ ಯಾವುದೋ ಫಾರಿನ್ ಲಿಕ್ವರ್ ಪಾನೀಯಕ್ಕೆ ಹೋಗಿದ್ದಾರೆ, ಮತ್ತೆ ಅಲ್ಲಿನೂ ಅದರ ಬೆಲೆ ಜಾಸ್ತಿ ಆಗಿದೆ.
ಬಂದಿದ್ದಾವೆ.
ಖಂಡಿತ ಬೇರೆ ಇಡೀ ಗ್ರಾಮೀಣ ಮತ್ತು ಕೃಷಿಯ ಎಲ್ಲ ಸಮಸ್ಯೆಯನ್ನ ಅಡ್ರೆಸ್ ಮಾಡದೆ ಬಹುಶಃ ಅದು ಸರಾಯಿ ಕಡಿಮೆ ಆಗೋದಿಲ್ಲ. ಇನ್ನೇನಿದ್ರೂ ಬಹುಶಃ ಸರಾಯಿ ನಿಂತು ಬೇರೆ ರೀತಿಯ ರೂಪದಲ್ಲಿ ಬಂದಿದೆ. ಆ ರೀತಿಯಲ್ಲಿ ನನಗನ್ಸುತ್ತೆ ಆ ಯೋಜನೆ ಬಹಳ ವೈಫಲ್ಯ ಅಂತ ಅಂತರ್ಬೇಕು.
ಡಾಕ್ಟರ್ ಕೇಶವ್ ಅವರೇ, ನಿಮಗೆ ಏನು ಅನ್ಸುತ್ತೆ? ಆಗಿ ಸಾರಾಯಿಯಿಂದ ಏನ್ ನಿಷೇಧ ಮಾಡಿರೋದ್ರಿಂದ ಸಮಾಜದ ಮೇಲೆ ಒಳ್ಳೆ ಪರಿಣಾಮ
ಅದೊಂದು ಉತ್ತಮ ಪ್ರಯತ್ನ ಅಂತ ನಾನು ಹೇಳೋದು, ಅದೊಂದು ಉತ್ತಮ ಪ್ರಯತ್ನ ಅಂತ. ಈಗ ಫೇಲ್ಯೂರ್ ಆಗ್ಬೇಕು ಅಂತ ಒಂದು ಯಶಸ್ವಿಗೆ ಒಂದು ಪ್ರಯತ್ನ ಒಂದು ಆಗ್ಬೇಕು, ಅವರಿಂದ ಪ್ರಯತ್ನ ಆಗಿದೆ. ಬಟ್ ಏನಂದ್ರೆ ಸರ್ಕಾರ ಇಲ್ದೇ ಇರೋದು ಒಂದು ಕಾರಣ ಇದ್ದಿರ್ಬೋದು. ಅವರು ಪೂರ್ಣವಾಗಿ ಅದನ್ನ ಬೇರೆ ರೀತಿಯಾಗಿ ಜನರನ್ನ ಮೋಟಿವೇಟ್ ಮಾಡಿ ಸರಿಯಾಗಿ ಹೋಗೋದೇ ತಪ್ಪು ಅಂತ ಒಂದು ಇದನ್ನ, ಬಟ್ ಸುಮಾರಲ್ಲಿ ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಪ್ರಯತ್ನ ಪಟ್ಟಿದೆ. ಹಾಗಾಗಿ ಒಂದು ಮಟ್ಟದಲ್ಲಿ ಒಂದು ಪ್ರಯತ್ನ ಆಗಿದೆ, ಅದಕ್ಕಾಗಿ ನಾವು ಅದನ್ನ ಬೆಂಬಲಿಸಲೇಬೇಕು, ಅದನ್ನ ಮುಂದುವರಿಸಬೇಕು.
ಇದು
ಅದು ಮುಖ್ಯ. ಈಗ ಫೇಲ್ಯೂರ್ ಆಗ್ತಿದೆ ಅನ್ನೋ ಒಂದೇ ಕಾರಣಕ್ಕೆ ನಾವು ಅದನ್ನ ಬಿಟ್ಬಿಡೋದಲ್ಲ. It has definitely failed, but it should succeed, ಅದು ಅಂತ ಒಂದು ಕಾನ್ಸೆಪ್ಟ್.
ಓಕೆ, ಏನು ಉದ್ಯೋಗ ಸೃಷ್ಟಿಯ ಬಗ್ಗೆ ಏನ್ ಹೇಳ್ತೀರಾ? ಸಮಾಜದ ಮೇಲೆ ಒಳ್ಳೆ ಪರಿಣಾಮ ಆಯಿತು, ಆದ್ರೆ ಅದೊಂದು ಇಂಡಸ್ಟ್ರಿ ಆಗುತ್ತೆ, ಅದೊಂದು ರಾಜ್ಯಕ್ಕೆ ಆದಾಯ ತರುವಂತಹ ಪ್ರಮುಖ.
ಅಲ್ಲ, ನಾವು ಈಗ ಬರೀ ಕೇವಲ ಒಂದಷ್ಟು ಪರ್ಸೆಂಟಿನ ಜನರ ಬಗ್ಗೆ ಮಾತ್ರ ಯೋಚನೆ ಮಾಡದೆ ಅದು ಎಷ್ಟು ಜನರ ಆರೋಗ್ಯದ ಮೇಲೆ ತೊಂದರೆ ಆಗ್ತಾ ಇತ್ತು ಅನ್ನೋದನ್ನ ಗಮನಿಸಬೇಕು. ಅಷ್ಟು ಜನರ ಆರೋಗ್ಯ ಬಹುಶಃ ಒಂದು ಲಾಂಗ್ ರನ್ ಅಲ್ಲಿ ಒಳ್ಳೇದಾಗೋದಾದ್ರೆ, ಅವ್ರು ಇನ್ನಷ್ಟು ಹೆಚ್ಚು ಅವರ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಹೆಚ್ಚಾದ್ರೆ ಅವ್ರ ದೇಶದ ಎಕಾನಮಿಗೆ ಎಷ್ಟು ಕಾಂಟ್ರಿಬ್ಯೂಟ್ ಮಾಡ್ಬೋದು ಅನ್ನೋದು ಲೆಕ್ಕ ಹಾಕ್ಬೇಕು. ಹಾಗೆ ಹಾಕೋದಾದ್ರೆ ಅದು ಬಾರಿ ತುಂಬಾ ಇವ್ರಿಗೆ ಏನು ಇಂಡಸ್ಟ್ರಿಗೆ ಆಗ್ತಿತ್ತು, ಲಾಸ್ ಆಗ್ತಿತ್ತು ಅನ್ನೋದು, ಇವರೆಲ್ಲರೂ ಇಲ್ಲಿ ಲಾಸ್ ಆಗ್ತಿದ್ದವ್ರು ಖಂಡಿತ ಬೇರೆ ದಾರಿಯನ್ನು ನೋಡ್ಕೋಬಹುದು, ಅದಕ್ಕೆ ಸರ್ಕಾರನ ವ್ಯವಸ್ಥೆ ಮಾಡಿದೆ. ಹಾಗಾಗಿ ಬರೀ ನಾವು ಯಾವುದೋ ಒಂದು ಯಾವಾಗಲೂ for the benefit of the masses ಯಾವುದೋ ಒಂದು ಚಿಕ್ಕ ಸ್ಯಾಕ್ರಿಫೈಸ್ಗೆ ನಾವು ಖಂಡಿತ ಸಮಾಜ ಸಿದ್ಧವಾಗಿರ್ಲೇಬೇಕು.
ಕೇಶವ್ ಅವರು, ನಮ್ಮ ಚರ್ಚೆಯನ್ನ ಮುಂದುವರಿಸೋಣ. ಈಗ ಒಂದು ಚಿಕ್ಕ ಬ್ರೇಕ್.
ನನ್ನನ್ನು ನಂಬಿ, ಮನೆಯನ್ನು ನೋಡ್ಕೊಳ್ಳೋದು ಸುಲಭದ ಕೆಲಸವಲ್ಲ. Thank god, ನನ್ ಬಳಿ ಏರ್ವಿಕ್ ಎಲೆಕ್ಟ್ರಿಕಲ್ ಡಿಫ್ಯೂಸರ್ ಇದೆ. ಇದನ್ನು ಆನ್ ಮಾಡ್ತಲೇ ಇದರ ಅವಶ್ಯಕ ಆಯಿಲ್ಗಳ ಉತ್ಕೃಷ್ಟವಾದ ಸುಗಂಧಗಳು ಸತತವಾಗಿ ಎಲ್ಲೆಡೆ ಹರಡುತ್ತವೆ. ಇದು ನನಗೆ ಕುಳಿತು ವಿಶ್ರಮಿಸಲು ನೆರವಾಗುತ್ತದೆ. ಏರ್ವಿಕ್ ಎಲೆಕ್ಟ್ರಿಕಲ್ 3 ಪ್ರೀಮಿಯಂ ಫ್ರೇಗ್ರೆನ್ಸ್ಗಳಲ್ಲಿ. Airwick, it's good to be home.
ಹೊಸ ಹಾರ್ಪಿಕ್, ಇದರ ಆಪ್ಟಿಕ್ ಫಾರ್ಮುಲಾ ಎಲ್ಲಾ ರೋಗಾಣುಗಳನ್ನು ಕೊಲ್ಲುತ್ತೆ, ಕಠಿಣವಾದ ಕಲೆ ಹಾಗೂ ದುರ್ಗಂಧವನ್ನ ತೆಗೆದುಹಾಕುತ್ತದೆ. ಈಗ ನೋಡೋಣ.
ವಾವ್, 100% ಕ್ಲೀನ್ ಆಗಿದೆ.
ನೀವು ಹಾರ್ಪಿಕ್ ಚಾಲೆಂಜ್ಗೆ ಸಿದ್ಧವಿದ್ದೀರಾ?
ಫ್ರೂಟ್ನ ಮಳೆ ಸುರಿಯುತ್ತೆ ಹೊಸ ಟ್ರಾಪಿಕಾನ ಟ್ವಿಸ್ಟರ್.
ತನ್ನಿರಿ ಎರಡು ಆಕ್ಟಿವ್ ಹೊಂದಿರುವ ಮೋರ್ಟಿನ್ ಗೋಲ್ಡ್ ಆಲ್ ಇನ್ಸೆಕ್ಟ್ ಕಿಲ್ಲರ್. ಇದು ಕೊಲ್ಲುತ್ತದೆ ಸೊಳ್ಳೆಗಳು ಮತ್ತು ಜಿರಳೆಗಳು ಎಂಬಂತೆ ಎರಡನ್ನು. ಈಗ ಹೊಸ ಮಾರ್ಟಿನ್ ಟಾರ್ಗೆಟ್ ಎಲ್ಲಾ ಸ್ಥಳಗಳಿಗೂ ತಲುಪಬಲ್ಲ ನಜುಲ್ ಜೊತೆಗೆ ಇದು ಅಡಗಿಕೊಂಡಿರುವ ಜಿರಳೆಗಳು ಮತ್ತು ಸೊಳ್ಳೆಗಳನ್ನು ಹೊಡೆದುಕೊಳ್ಳುತ್ತದೆ. ಮೋರ್ಟಿನ್, ಎಲ್ಲಾ ಕೀಟಗಳಿಂದ ಶಕ್ತಿಶಾಲಿ ಸುರಕ್ಷೆ.
ಯೋಜನೆಗಳನ್ನ ಘೋಷಣೆ ಮಾಡೋದು ತುಂಬಾ ಸುಲಭ, ಆದ್ರೆ ಅವುಗಳನ್ನ ಜಾರಿ ಮಾಡೋದು ಅಷ್ಟೇ ಕಷ್ಟ. ಜೆಡಿಎಸ್ ಬಿಜೆಪಿ ಸಮ್ಮಿಶ್ರ ಸರ್ಕಾರ ಮಂಡಿಸಿದ ಬಜೆಟ್ ಪರಿಣಾಮಕಾರಿಯಾಗಿ ಜಾರಿಯಾಗಿದೆಯಾ? ಈ ಪ್ರಶ್ನೆ ಈಗ ರಾಜ್ಯದ ಜನರನ್ನ ಕಾಡ್ತಾ ಇದೆ. ಸಮ್ಮಿಶ್ರ ಸರ್ಕಾರ ಮುರಿದು ಬಿದ್ದು ಮೈತ್ರಿ ಮತ್ತೆ ರಾಜ್ಯಪಾಲರ ಆಡಳಿತದಲ್ಲಿ ಕಳೆದ ಸಾಲಿನ ಬಜೆಟ್ ನೆಲ ಕಚ್ತು ಅನ್ನೋ ಅಭಿಪ್ರಾಯನೂ ವ್ಯಕ್ತ ಆಗಿದೆ.
ಕಳೆದ ವರ್ಷ ಕುಮಾರಸ್ವಾಮಿ ಮತ್ತು ಯಡಿಯೂರಪ್ಪ ನೇತೃತ್ವದ ಸಮ್ಮಿಶ್ರ ಸರ್ಕಾರದ ಆಡಳಿತ. ಆಗ 17,000 ಕೋಟಿಗೂ ಹೆಚ್ಚು ಯೋಜನಾ ಗಾತ್ರದ ಬಜೆಟ್ ಮಂಡನೆ. ಆದರೆ ಡಿಸೆಂಬರ್ವರೆಗೆ ಕೇವಲ 43% ಹಣ ಮಾತ್ರ ಖರ್ಚು, ಉಳಿದ ಯೋಜನೆಗಳು ಮೂಲೆಗುಂಪು. ಬಜೆಟ್ನಲ್ಲಿ ಸಮ್ಮಿಶ್ರ ಸರ್ಕಾರ ಮಂಡಿಸಿದ್ದ ವಿಷಯಗಳು ಯಾವುವು ನೋಡೋಣ. ಡಿಎಂ ನಂಜುಂಡಪ್ಪ ವರದಿ ಜಾರಿಗೆ ಮೀಸಲಿಟ್ಟ ಹಣ 1571.50 ಕೋಟಿ ರೂಪಾಯಿ. ಖರ್ಚಾದ ಹಣ ಕೇವಲ 717 ಕೋಟಿ ರೂಪಾಯಿ. ಸಂಧ್ಯಾ ಸುರಕ್ಷಾ ಯೋಜನೆಗಾಗಿ 250 ಕೋಟಿ ರೂಪಾಯಿ ಮೀಸಲಿಡಲಾಗಿತ್ತು. ಆದರೆ 7.8 ಕೋಟಿ ರೂಪಾಯಿ ಮಾತ್ರ ವಿನಿಯೋಗಿಸಲಾಯಿತು. ಎಸ್ಸಿ ಎಸ್ಟಿ ಕಲ್ಯಾಣ ಯೋಜನೆಗೆಂದು 2,560 ಕೋಟಿ ರೂಪಾಯಿ ಎತ್ತಿಡಲಾಯಿತು. ಆದರೆ ಖರ್ಚಾದ ಹಣ 639 ಕೋಟಿ ರೂಪಾಯಿ. ಕೇಂದ್ರ ಪ್ರಾಯೋಜಿತ ಯೋಜನೆಗಳಿಗಾಗಿ 2,275 ಕೋಟಿ ರೂಪಾಯಿ ನೀಡಲಾಯಿತು. ಕೇವಲ 1,218 ಕೋಟಿ ರೂಪಾಯಿ ಮಾತ್ರ ವ್ಯಯಿಸಲಾಯಿತು. ಅಶಕ್ತ ಮಹಿಳೆಯರಿಗೆ ಹಸು ಎಮ್ಮೆ ವಿತರಿಸುವ ಅಮೃತ ಯೋಜನೆಗೆ ಸಮ್ಮಿಶ್ರ ಸರ್ಕಾರದ ಆದೇಶ. ಕಡೆಗೂ ಯೋಜನೆಗೆ ಹಣ ಮೀಸಲಿಡಲೇ ಇಲ್ಲ. ಬೆಳಗಾವಿ ಸುವರ್ಣ ವಿಧಾನಸೌಧ ನಿರ್ಮಾಣ, ಬಾಬು ಜಗಜೀವನ್ ರಾಮ್ ಶತಮಾನೋತ್ಸವ ಭವನ, ಲಂಬಾಣಿ ಅಭಿವೃದ್ಧಿ ನಿಗಮ ಸ್ಥಾಪನೆ, ಗದಗ ಅಂಬೇಡ್ಕರ್ ಭವನ ನಿರ್ಮಾಣ ಅಪೂರ್ಣ, ಬಾಗಲಕೋಟೆ ತೋಟಗಾರಿಕೆ ವಿಶ್ವವಿದ್ಯಾಲಯ, ಮೈಸೂರು ಸಂಗೀತ ಯೂನಿವರ್ಸಿಟಿಗೆ ಹಣ ಮಂಜೂರು. 283 ಕೋಟಿ ರೂಪಾಯಿ ವೆಚ್ಚದಲ್ಲಿ ರಾಮನಗರ ಬಳಿ ಆರೋಗ್ಯ ನಗರ ನಿರ್ಮಾಣವಾಗಬೇಕು. ಈ ಯೋಜನೆಗಳ ಫಲಿತಾಂಶ ಮಾತ್ರ ಶೂನ್ಯ.
ಜವಾಬ್ದಾರಿ ಒಬ್ಬ ರಾಜ್ಯಪಾಲರು ನಿಜಕ್ಕೂ ಪ್ರಾಮಾಣಿಕರಿದ್ದಿದ್ರೆ, ಕಳಕಳಿ ಇದ್ದಿದ್ರೆ ಹಿಂದಿನ ಎಲ್ಲ ಪ್ರತಿಪಕ್ಷದ ನಾಯಕರನ್ನ ಹಣಕಾಸಿನ ಸಚಿವರನ್ನ ಕರೆದು ಸಮಾಲೋಚನೆ ಮಾಡಬೇಕಾಗಿತ್ತು. ಆದ್ರೆ ಅವರಿಗೆ ಕಾಂಗ್ರೆಸ್ ಕೇಳಿದ್ರೆ ಸಾಕು, ಅವರ ಸಲಹೆ ಸಾಕು ಅಂತ ಮಾಡಕ್ ಹೊರಟರು. ಅವರ ಮನಸ್ಸಿನಲ್ಲಿ ಕಾಂಗ್ರೆಸ್ನವರು, ರಾಜ್ಯಪಾಲರು ಎರಡು ಒಂದೇ ನಾಣ್ಯದ ಎರಡು ಮುಖ.
ಸಮ್ಮಿಶ್ರ ಸರ್ಕಾರ ಪತನವಾಯಿತು. ಸರ್ಕಾರದ ಯೋಜನೆಗಳನ್ನ ರಾಜ್ಯಪಾಲರ ಆಡಳಿತ ಜಾರಿಗೊಳಿಸಬೇಕಿತ್ತು. ಈ ಬಗ್ಗೆ ರಾಜ್ಯಪಾಲರಿಗೆ ನಿರಾಸಕ್ತಿ ಎಂಬುದು ಜೆಡಿಎಸ್ ಟೀಕೆ.
ಕಳೆದ ವರ್ಷದ ಬಜೆಟ್ ಅನ್ನ ಹಣವನ್ನ ಇವತ್ತು ಖರ್ಚು ಮಾಡಬೇಕಾದಂತ ಸಂದರ್ಭ ಏನಿತ್ತು, ಆ ನಿರೀಕ್ಷೆಯನ್ನು ತಲುಪ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ ಕುಂಠಿತ ಆಗಿರ್ತಕ್ಕಂಥದ್ದು ನಾವು ಗಮನಿಸಬಹುದು.
ಮತದಾರರನ್ನ ಸೆಳೆಯಲು ಉದ್ದಾನುದ್ದ ಯೋಜನೆಗಳನ್ನ ಘೋಷಿಸಲಾಗುತ್ತದೆ. ಆದರೆ ಅವು ಹೆಚ್ಚು ಹೆಚ್ಚು ಜನರನ್ನ ತಲುಪುತ್ತಿವೆಯೇ ಎಂಬುದು ಮಾತ್ರ ನಂಬಲು ಅಸಾಧ್ಯ. Vijay Jannahalli, ETV news, Bengaluru.
ಈ ಬಾರಿಯ ಬಜೆಟ್ ತುಂಬಾ ಡಿಫರೆಂಟ್ ಆಗಿರುತ್ತೆ. ಯಾಕಂದ್ರೆ ರಾಜ್ಯ ಬಜೆಟ್ ಮಂಡನೆ ಆಗ್ತಾ ಇರೋದು ವಿಧಾನಸೌಧದಲ್ಲಿ ಅಲ್ಲ, ಬದಲಿಗೆ ದೆಹಲಿಯ ಸಂಸತ್ ಭವನದಲ್ಲಿ. ಯಾವುದೇ ಸರ್ಕಾರ ಇಲ್ಲದಿರುವುದರಿಂದ ರಾಜ್ಯಪಾಲರ ಪರವಾಗಿ ಕೇಂದ್ರ ಸರ್ಕಾರನೇ ಬಜೆಟ್ ಮಂಡಿಸ್ತಾ ಇದೆ. ಬಜೆಟ್ ಮಂಡನೆಗೆ ಚಿದಂಬರಂ ಅವರದ್ದೇ ಸಾರಥ್ಯ.
ರಾಷ್ಟ್ರಪತಿ ಆಡಳಿತ ರಾಜ್ಯದಲ್ಲಿ ಜಾರಿಯಲ್ಲಿರೋದ್ರಿಂದ ಈ ಬಾರಿಯ ಬಜೆಟ್ ಸಿದ್ಧತೆ ಹೆಚ್ಚಿನ ಸದ್ದುಗದ್ದಲವಿಲ್ಲದೆ ನಡೆದಿದೆ.
ಈ ಬಾರಿಯ ಬಜೆಟ್ ಪೂರ್ವ ತಯಾರಿ ಅಷ್ಟೇನೂ ಸುದ್ದಿ ಮಾಡಲಿಲ್ಲ. ಸರ್ಕಾರ ಅಸ್ತಿತ್ವದಲ್ಲಿ ಇಲ್ಲ ಅನ್ನೋದೇ ಇದಕ್ಕೆ ಕಾರಣ. ಬೇರೆ ಬೇರೆ ಇಲಾಖೆಗಳ ಜೊತೆ ಹಣಕಾಸು ಇಲಾಖೆ ಚರ್ಚೆ ನಡೆಸಿತು. ಉದ್ಯಮ ವಾಣಿಜ್ಯ ಕ್ಷೇತ್ರದ ಬಗ್ಗೆ ಅಭಿಪ್ರಾಯ ಪಡೆಯಲಾಯಿತು. ಹಿಂದಿನ ಯೋಜನೆಗಳು ಜಾರಿಯಾಗಿವೆಯೇ, ಎಷ್ಟು ಹಣ ಮೀಸಲಿಡಬೇಕು ಅನ್ನೋ ಬಗ್ಗೆ ಚಿಂತನ ಮಂಥನ ನಡೆಯಿತು. ಈ ಎಲ್ಲ ಅಂಶಗಳ ಆಧಾರದ ಮೇಲೆ ರಚನೆಯಾಗಿದೆ ರಾಜ್ಯ ಬಜೆಟ್. ರಾಜ್ಯಪಾಲರ ಪರಿಶೀಲನೆ ನಂತರ ಕೇಂದ್ರ ಸರ್ಕಾರಕ್ಕೆ ಬಜೆಟ್ ಪ್ರಸ್ತಾವನೆ ತಲುಪಿದೆ. ಬಜೆಟ್ಗೆ ಕೇಂದ್ರ ಸರ್ಕಾರ ಫೈನಲ್ ಟಚ್ ನೀಡಿದೆ.
ಮತ್ತೆ ಮುಂದಿನ ವರ್ಷ ಯಾವ್ಯಾವ ಕ್ರಮಗಳನ್ನು ಪ್ರತಿಯೊಂದು ಇಲಾಖೆಯಲ್ಲಿ ತೆಗೆದುಕೊಳ್ಬೇಕು ಅನ್ನೋ ವಿಷಯಗಳನ್ನ ನಾವು ಗಮನಿಸಿ ಮುಂದಿನ ವರ್ಷದ ಸಂಪನ್ಮೂಲಗಳು ಹೇಗಿರ್ತದೆ ಅನ್ನೋದು ಗಮನದಲ್ಲಿಟ್ಕೊಂಡು ಆ ಒಂದು ಆಯವ್ಯಯವನ್ನು ತಯಾರು ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದೇವೆ.
ಕೇಂದ್ರ ಸಚಿವ ಚಿದಂಬರಂ ಅವರು ಸಂಸತ್ನ ಉಭಯ ಸದನಗಳಲ್ಲಿ ಈ ಬಜೆಟ್ ಅನ್ನು ಮಂಡಿಸಲಿದ್ದಾರೆ.
ನವದೆಹಲಿಯ ಬಜೆಟ್ ಪ್ರೆಸ್ನಲ್ಲಿ ಆಯವ್ಯಯದ ಪ್ರತಿಗಳು ಅಚ್ಚಾಗುತ್ತಿವೆ. ಮೊದಲು ಲೋಕಸಭೆಯಲ್ಲಿ, ನಂತರ ರಾಜ್ಯಸಭೆಯಲ್ಲಿ ಹಣಕಾಸು ಸಚಿವ ಪಿ ಚಿದಂಬರಂ ಬಜೆಟ್ ಮಂಡಿಸಲಿದ್ದಾರೆ. ವಿಶೇಷ ಎಂದರೆ ಬಜೆಟ್ ವಿವರಗಳನ್ನು ಸಂಪೂರ್ಣವಾಗಿ ಓದುವುದಿಲ್ಲ, ಬದಲಿಗೆ ಟೇಬಲ್ ಮಾಡಲಾಗುತ್ತದೆ.
ಈಗ ರಾಜ್ಯದ ವಿಧಾನಮಂಡಲದ ಎಲ್ಲ ಅಧಿಕಾರಗಳನ್ನು ಕೇಂದ್ರದ ಸಂಸತ್ನಲ್ಲಿ ಆಕೆ ಕಾರ್ಯಗಳನ್ನೆಲ್ಲ ನಿರ್ವಹಿಸಬೇಕಾಗಿರುವುದರಿಂದ ವಿಧಾನಮಂಡಲದ ಏನೇನು ಪ್ರಕ್ರಿಯೆ ಇದೆಯೋ ಅದನ್ನು ಸಂಸತ್ನಲ್ಲಿ ನಡಿಬೇಕಾಗುತ್ತೆ.
ಮುಂದಿನ ಚುನಾವಣೆಯಲ್ಲಿ ಬಜೆಟ್ನ ಹೆಗ್ಗಳಿಕೆಯನ್ನ ತಮ್ಮದೆಂದು ಹೇಳಿಕೊಳ್ಳುವ ಅವಕಾಶ ಮಾತ್ರ ರಾಜಕೀಯ ಪಕ್ಷಗಳಿಗೆ ತಪ್ಪಿದಂತಾಗಿದೆ.
ನೀರಾವರಿ, ಶಿಕ್ಷಣ, ಗ್ರಾಮೀಣಾಭಿವೃದ್ಧಿ ರಾಜ್ಯ ಬಜೆಟ್ನ ಮೂಲಮಂತ್ರಗಳು. ರಾಜ್ಯದ ಕಣ್ಣು ಈಗ ದೆಹಲಿಯತ್ತ. Jyothi Irvathur, ETV news, Bengaluru.
ಈ ಎಲ್ಲಾ ದೃಷ್ಟಿಗಳಿಂದಾನೂ ಇದು Different Budget. ಚುನಾವಣೆ ಹತ್ರ ಬರ್ತಾ ಇದೆ, ಅಧಿಕಾರಿಗಳ ಬಜೆಟ್ ತಯಾರಿ ಮಾಡಿದ್ದಾರೆ, ಸಂಸತ್ನಲ್ಲಿ ಬಜೆಟ್ ಮಂಡನೆ ಆಗ್ತಾ ಇದೆ. ವಸಂತರಾಜ್ ಅವರೇ, ಚುನಾವಣಾ ಬಜೆಟ್ ಆಗಿರುತ್ತಾ ಇದು? ಮತ್ತೆ
ನನಗನ್ಸುತ್ತೆ ಇದು ಖಂಡಿತ ಚುನಾವಣೆ ಬಜೆಟ್ ಆಗಿರುತ್ತೆ. ಆದರೆ ನಮ್ಮ ಜನತೆಯ ಪರವಾಗಿ ನಾವು ನಿರೀಕ್ಷೆ ಮಾಡಬೇಕಾದ್ದು ಕೆಲವು ಮೂಲಭೂತ ಪ್ರಶ್ನೆಗಳ ಬಗ್ಗೆ ಅದು ಅಟ್ಲೀಸ್ಟ್ ಕೆಲವು ಆರಂಭಗಳನ್ನು ಮಾಡಬೇಕು ಅಂತ. ಸಾಲ ಮನ್ನಾದ ಬಗ್ಗೆ ಬಹಳಷ್ಟು ಕೇಂದ್ರ ಬಜೆಟ್ ಅಲ್ಲೂ ಇದೆ, ಇದರಲ್ಲಿ ಇದೆ, ಖಂಡಿತ ಅದು ಆಗಬೇಕಾದ್ದು. ಬಟ್ ಬರೀ ಸಾಲ ಮನ್ನಾದಿಂದ ಮಾತ್ರ ಕೃಷಿಯ ಒಟ್ಟು ಸಂಕಟಗಳನ್ನು ಕಡಿಮೆ ಮಾಡೋಕ್ಕಾಗಲ್ಲ. ಅಲ್ಲಿ ಬೇಕಾದಷ್ಟು ಬೇರೆ ಸಮಸ್ಯೆಗಳಿದೆ, ಉತ್ಪಾದಕತೆಯ ಸಮಸ್ಯೆ ಇದೆ, ಅಲ್ಲಿ ಬೆಲೆಗಳ ಸಮಸ್ಯೆ ಇದೆ. ಆ ನಿಟ್ಟಿನಲ್ಲಿ ಒಟ್ಟಾರೆಯಾಗಿ ಒಂದು ಪ್ಯಾಕೇಜ್ ಮಾಡಿ ಕೃಷಿಯ ಕೃಷಿ ಕ್ಷೇತ್ರದ ಸಂಕಟ ಮತ್ತು ಸಮಸ್ಯೆಗಳನ್ನು ಪರಿಹರಿಸಬೇಕಾಗುತ್ತೆ. ಈಗ ಕೃಷಿಯ GDP 1% ಇಳಿದಿದೆ. 90ರ ದಶಕದಲ್ಲಿ 3.9ರಷ್ಟಿದ್ದದ್ದು. ಸೊ ಅದನ್ನು ಪುನಃ ಉತ್ಪಾದಕತೆ ಮತ್ತು ಒಟ್ಟಾರೆ ಬೆಳವಣಿಗೆ ಹಾದಿಗೆ ಬರುವುದು ಬಹಳ ಮುಖ್ಯವಾದ ಚುನಾವಣೆಯ ಭರವಸೆ ಜೊತೆಗೆ.
ರೈತರ ಓಟನ್ನ ಪಡೆದುಕೊಳ್ಳಲಿಕ್ಕೆ ಏನಾದರೂ ಈ ಚುನಾವಣೆಯ ಬಜೆಟ್ ಅಲ್ಲಿ ಈ ನೀವು ಹೇಳಿದಂತ ಎಲ್ಲ ಅಂಶಗಳನ್ನ ಸೇರ್ಪಡೆ ಮಾಡುವ, ಅದನ್ನ ಹೆಚ್ಚು ವೃದ್ಧಿ ಮಾಡುವ ಸಂಭವತೆ ಆ ಥರದ್ದೇನಾದ್ರೂ ಇದೆಯಾ?
ಬಹುಶಃ ಈಗಿನ ಆಕ್ಟರ್ಸ್ಗಳನ್ನು ನೋಡಿದರೆ ಬಹುಶಃ ಸಾಧ್ಯತೆ ಕಡಿಮೆ. ಇನ್ನೇನಾದರೂ ಒಂದೆರಡು ಗಿಮಿಕ್ ಮಾಡಬಹುದೇ ವಿನಃ, ಬಟ್ ನಿಜವಾಗಿ ಬೇಕಾಗಿರುವುದು ಕೃಷಿಯ ಒಟ್ಟಾರೆ ಸಮಸ್ಯೆಗಳನ್ನ ಪರಿಹರಿಸುವಂಥದ್ದು.
ಕೇಶವ ಅವರೇ, ನಿಮಗೆ ಅನ್ಸುತ್ತೆ ಗಿಮಿಕ್ ಆಗತ್ತಾ ಈ ಬಜೆಟ್ ನಲ್ಲಿ?
ಗಿಮಿಕ್ ಆಗ್ಲೇ ಅಥವಾ ಆಗದೆ ಇರ್ಲಿ, ರೈತರ ಸಮಸ್ಯೆ ಮಾತ್ರ ಸತ್ಯ. ರೈತರ ಏನಾಗಿದೆ ಅಂತಂದ್ರೆ 60% ಶೇಕಡವಾರು ಜನ ರೈತರಿದ್ದಾರೆ. ಈ ಸಾಲ ಮನ್ನಾ ಮಾಡಕ್ ಮುಂಚೆ 61% ಅವ್ರ ಸಾಲದಲ್ಲೇ ಧುಮುಕಿದ್ರು. 1926ರಲ್ಲಿ ರಾಯಲ್ ಕಮಿಷನ್ ಅಂತ ಹೇಳಿ ಅವ್ರ ಕಮಿಷನರ್ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಆ ರಾಯಲ್ ಕಮಿಷನರ್ ರಿಪೋರ್ಟ್ ಕೊಟ್ಟಿದ್ರಲ್ಲಿ ಏನ್ ಹೇಳ್ತಾರೆ, farmer lives and dies in debt ಅಂತ ಹೇಳ್ತಾರೆ. ಅದು ಇವತ್ತಿಗೂ ಏನ್ ವ್ಯತ್ಯಾಸ ಏನಾಗಿಲ್ಲ. ಬಹುಶಃ ಇವತ್ತು ಇನ್ನೊಂದು ರಾಯಲ್ ಕಮಿಷನ್ ಮಾಡಿದ್ರೆ ಬಹುಶಃ ಇವತ್ತು ಅದೇ ರಿಪೋರ್ಟ್ ಅನ್ನ ಕೊಡುತ್ತೆ. ಸೊ ಇಂಥ ಸ್ಥಿತಿಯಲ್ಲಿ ನಮ್ಮ ಕರ್ನಾಟಕದಲ್ಲಿ ಏನಾಗಿದೆ ಅಂತಂದ್ರೆ 26% ಮಾತ್ರ ನೀರಾವರಿ ಜಮೀನಿದೆ. ಅದರ ದೇಶದಲ್ಲಿ ಹೋದ್ರೆ 40% ಅಷ್ಟು ನೀರಾವರಿ ಜಮೀನಿದೆ. ಸೊ ನಮ್ಮಲ್ಲಿ ಆವರೇಜ್, ರಾಷ್ಟ್ರೀಯ ಆವರೇಜ್ ತಲುಪಬೇಕು ಅಂದ್ರೆ ಇನ್ನೂ ಸಾಕಷ್ಟು ದೂರ ಇದೀವಿ. ಹಾಗಾಗಿ ನೀರಾವರಿ ಯೋಜನೆ ಕಡೆ ಗಮನ ಕೊಡಬೇಕು. ನಿಮ್ಗೆ ಇನ್ನೂ ಒಂದು ಅದಕ್ಕೆ ನಾನು ಸಾಕ್ಷೀಕರಿಸೋದು ಅಂತಂದ್ರೆ, ನಮ್ಮ ದೇಶದಲ್ಲಿ per capita, food per capita ಏನಿದೆ ಅದು 169 kg ಇದೆ ಒಂದು ವರ್ಷಕ್ಕೆ ಒಬ್ಬ ವ್ಯಕ್ತಿಗೆ. ಆದ್ರೆ ಬರೀ ಕರ್ನಾಟಕದ ನೀವು ಆವರೇಜ್ ತಗೊಂಡ್ರೆ ಅದು ಕೇವಲ 129 kg ಇದೆ. ಅಂದ್ರೆ ನಮ್ಮಲ್ಲಿ ಯಾಕೆ ಇದು ಕಾರಣ ಅಂತಂದ್ರೆ, ಒಂದು ಸ್ಮಾಲ್ ಫಾರ್ಮರ್ಸ್ ಜಾಸ್ತಿ ಇದಾರೆ, ಮಾರ್ಜಿನಲ್ ಫಾರ್ಮರ್ಸ್ ಜಾಸ್ತಿ ಇದಾರೆ. ಅದರ ಜೊತೆಗೆ ನೀರಾವರಿ ಫೆಸಿಲಿಟಿ ಇಲ್ಲೇ ಇಲ್ಲ. ನಮ್ಮಲ್ಲಿ ನೀರಿಗೆ ಕಮ್ಮಿ ಇಲ್ಲ, ನದಿಗಳಿಗೆ ಕಮ್ಮಿ ಇಲ್ಲ, ಅದನ್ನು ಉಪಯೋಗಿಸ್ಕೊಳ್ಳುವಂತ ಕೆಲಸವನ್ನ ಇವ್ರು ಯಾರು ಮಾಡ್ತಾ ಇಲ್ಲ ಅನ್ನುವಂಥದ್ದು ಒಂದು. ಸೊ ಹಂಗಾಗಿ ರೈತರಿಗೆ ಗಿಮಿಕೆ ಅನ್ನೋದೇ ಸತ್ಯ ಆದ್ರೂ ಸಹ ಖಂಡಿತ ಮಾಡ್ಲಿ ಅನ್ನುವಂಥದ್ದು ಒಂದು. ಯಾಕಂದ್ರೆ ಇಷ್ಟೆಲ್ಲ ಜನ ನಮ್ಗೆ ಯಾರು ಬೆನ್ನೆಲುಬು ಹಾಗೆ ಹೀಗೆ ಅಂತ ರೈತರನ್ನ ನಾವು ಯಾವಾಗ್ಲೂ ನೆನೆಸ್ತೇವೆ, ಪ್ರತಿದಿನ ಊಟ ಮಾಡುವಾಗ ನೆನೆಸ್ತೇವೆ. ಹಾಗಿರುವಾಗ ರೈತನಿಗೆ ಇವ್ರು ಕೊಡೋದ್ರಲ್ಲಿ ಏನ್ ತಪ್ಪಿದೆ?
ವಸಂತರಾಜ್ ಅವರೇ, ಒಂದು ಕಾರ್ಪೊರೇಟ್ ಕ್ಷೇತ್ರದ ಒಂದು ತಜ್ಞರಾಗಿ ನಿಮಗೆ ಏನು ಈ ಬಜೆಟ್ ಅಲ್ಲಿ ಏನು ಆಗ್ಬೇಕು ಅಂತ ಅನ್ಸುತ್ತೆ? ಕೃಷಿಯನ್ನ ಬಿಟ್ಟು ನೆಕ್ಸ್ಟ್ ಏನು ಆಗ್ಬೇಕು ಅಂತ ಅನ್ಸುತ್ತೆ?
ಕೃಷಿ ಬಿಟ್ಟರೆ ಬಹುಶಃ ಬೇಕಾಗಿರುವುದು ಮೂಲ ಸೌಕರ್ಯಗಳ ಬಗ್ಗೆ ಬಹಳ ಗಮನ ಕೊಡೋದು. ಮೂಲ ಸೌಕರ್ಯ ಅಂತ ಹೇಳುವಾಗ ಬಹಳಷ್ಟು ಜನ ಬರೀ ಬೆಂಗಳೂರು ಏರ್ಪೋರ್ಟ್ ಬಗ್ಗೆ ಮಾತಾಡ್ತಾರೆ. ಬೆಂಗಳೂರು ಏರ್ಪೋರ್ಟ್ ಮಾತ್ರ ಮೂಲ ಸೌಕರ್ಯ ಇಲ್ಲ, ಕರ್ನಾಟಕದಾದ್ಯಂತ ರಸ್ತೆ ಸಂಪರ್ಕ ಇದೆರಡೂ ಅಲ್ಲದೆ ಮುಖ್ಯವಾಗಿ ವಿದ್ಯುತ್. ಬಹುಶಃ ವಿದ್ಯುತ್ ಕ್ಷೇತ್ರ ಬಹಳಷ್ಟು ವರ್ಷಗಳಿಂದ ನಿರ್ಲಕ್ಷ್ಯಕ್ಕೊಳಗಾಗಿದೆ. ಕಳೆದ ಬಜೆಟ್ ಅಲ್ಲಿ ಕೈಗಾರಿಕೆ ಮತ್ತು ಕೈಗಾರಿಕೆಗೆ ಸಂಬಂಧಪಟ್ಟ ಮೂಲಸೌಕರ್ಯದ ಬಗ್ಗೆ ಏನೇನೂ ಇರಲಿಲ್ಲ.
ಸೊ ಅದನ್ನು ಬಹುಶಃ ಸರಿ ಮಾಡಬೇಕಾಗುತ್ತೆ ಈಗ.
ಈ ಮಠಗಳಿಗೆ, ಮಂದಿರಗಳಿಗೆ ಹೆಚ್ಚು ದುಡ್ಡನ್ನ ಕೊಟ್ಟರು ಅಂತ ಹೇಳಿ ಒಂದು ಆಪಾದನೆ ಯಡಿಯೂರಪ್ಪನವರ ಮೇಲೆ ಬಂದಿತ್ತು. ಕೇಶವ್ ಅವರೇ, ಏನು ಅದು ಆ ಆಪಾದನೆ ನಿಜ? ಮತ್ತೆ ಈ ಬಜೆಟ್ ಅಲ್ಲಿ ಆ ತರದ ಹಣ ನೀಡಬೇಕಾ ಅಥವಾ ಅದೇ ಹಣವನ್ನ ಬೇರೆ ಕಾರ್ಯಗಳಿಗೆ ಉಪಯೋಗಿಸಬಹುದಾ?
ಅಲ್ಲ, ಮಠ ಮಂದಿರಗಳಿಗೆ ಈಗ ಅವರು ಕೊಟ್ಟಿದ್ದಾಗೋಗಿದೆ, ಅದು ಉಪಯೋಗಿಸ್ಕೊಂಡಿಲ್ಲ, ಒಳ್ಳೇದಾಗಿದೆ. ನಾ ಹೇಳೋದೇನು ಅಂತಂದ್ರೆ, ಈಗ ದಲಿತರಿಗೆ ಪರವಾಗಿ ಒಂದಷ್ಟು ಕೆಲಸ ಆಗ್ಬೇಕು. ಒಂದು ಇನ್ಫ್ರಾಸ್ಟ್ರಕ್ಚರ್ ಆಗ್ಲೇ ಹೇಳಿದಾಗೆ, ಈಗ ಇನ್ಫ್ರಾಸ್ಟ್ರಕ್ಚರ್ ಏನಾಗಿದೆ, ಬೆಂಗಳೂರಲ್ಲೇ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ಇನ್ನು ಹಳ್ಳಿಗಳಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಅಂದ್ರೆ ಏನು ಅಂತ ಕೇಳಬೇಕಾಗಿದೆ ಜನ ಅಲ್ಲಿ. ಈಗ ಬೆಂಗಳೂರಲ್ಲಿ ಪ್ರತಿದಿನ 700 ಕಾರ್ ರಿಜಿಸ್ಟರ್ ಆಗುತ್ತೆ, ಎಲ್ಲಿದೆ ರೋಡ್? ರೋಡ್ ಮಾತ್ರ ಮಾಡ್ತಾ ಇಲ್ಲ ಯಾರು. ಸೊ ಇಂಥ ಒಂದು ಪರಿಸ್ಥಿತಿ ಇದೆ. ಇನ್ನು ಎಲೆಕ್ಟ್ರಿಸಿಟಿ ಜನರೇಷನ್ ಅಂತೂ ನ್ಯಾಷನಲ್ ಲೆವೆಲ್ ಅಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೆ 81 ಕಿಲೋ ವ್ಯಾಟ್ ಸಿಗುತ್ತೆ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಅಗೇನ್ ಆ ಎಲೆಕ್ಟ್ರಿಸಿಟಿ ಕೂಡ 79 ಕಿಲೋ ವ್ಯಾಟ್ ಮಾತ್ರ ಆಗುತ್ತೆ. ಇನ್ನ ನಾನು ಲಿಟ್ರಸಿ ಬಗ್ಗೆ, ದಲಿತ್ ಲಿಟ್ರಸಿ ಬಗ್ಗೆ ಎಸ್ಪೆಷಲಿ ಒತ್ತು ಕೊಡಬೇಕು, ಬಜೆಟ್ ಅಲ್ಲಿ ಅದಕ್ಕೆ ಹೆಚ್ಚಿಗೆ ದುಡ್ಡು ಕೊಡಬೇಕು ಅಂತ ನಾನು ಹೇಳ್ತೀನಿ. ನಿನ್ನೆ ತರ ನಾವು Women's Day, International Women's Day celebrate ಮಾಡ್ತಾ ಇದೀವಿ. ಆದ್ರೆ ಪ್ರತಿ 3 ಜನ ದಲಿತ ಮಹಿಳೆಯರಲ್ಲಿ 2 ಮಹಿಳೆಯರು ಅನಕ್ಷರಸ್ಥರು, ಅವ್ರಿಗೆ ಓದ್ಲಿಕ್ಕೆ ಬರೀಲಿಕ್ಕೆ ಬರೋದಿಲ್ಲ. ಸೊ ಇಂಥ ಸ್ಥಿತಿ ಇನ್ನೂ ಮುಂದುವರಿಯುತ್ತೆ. ಬಹುಶಃ ನಾವು ಪ್ಲಾನ್ ಮಾಡ್ಲಿಕ್ಕೆ ಶುರು ಮಾಡಿ ಆಗ್ಲೇ 5 ದಶಕಗಳಿಗಿಂತ ಹೆಚ್ಚಿಗೆ ಆಗಿದೆ. ಪ್ರತಿ ವರ್ಷ ಬಜೆಟ್ ಆಗ್ತಾ ಇದೆ. ಸೊ ಅದಕ್ಕೆ ಈ ತರದ ಒಂದು ಕಾರ್ಯಕ್ರಮವನ್ನು ಅವ್ರ ಜೊತೆಗೆ ಕೃಷಿಯ ಜೊತೆಗೆ ಇನ್ಫ್ರಾಸ್ಟ್ರಕ್ಚರ್, ಮೊದಲನೇದು ಕೃಷಿಗೆ ಒತ್ತನ್ನು ಕೊಡಬೇಕು, ಎರಡನೇದು ಇನ್ಫ್ರಾಸ್ಟ್ರಕ್ಚರ್ಗೆ ಒತ್ತನ್ನು ಕೊಡಬೇಕು, ಮೂರನೇದು ದಲಿತರ ಎಜುಕೇಶನ್ಗೆ ಒತ್ತನ್ನು ಕೊಡಬೇಕು.
ಒಟ್ಟಾರೆಯಾಗಿ ಬಜೆಟ್ಗೆ ಎಲ್ಲರೂ ಉತ್ಸುಕರಾಗಿದ್ದಾರೆ. ಆದ್ರೆ ಈ ಬಾರಿಯ ಬಜೆಟ್ ಬಗ್ಗೆ ಎಲ್ಲರಿಗಿಂತ ಹೆಚ್ಚು ಆಸಕ್ತಿ ಇರೋದು ಯಾರಿಗೆ? ನಿಸ್ಸಂಶಯವಾಗಿ ಅದು ಕಾಂಗ್ರೆಸ್ ಪಕ್ಷಕ್ಕೆ. ಕಾರಣ, ಇಲೆಕ್ಷನ್ ಹತ್ರ ಬರ್ತಾ ಇದೆ. ಚಿದಂಬರಂ ನಾಳೆ ಮಂಡಿಸಲಿರುವ ಬಜೆಟ್ ಕಾಂಗ್ರೆಸ್ಗೆ ಹೊಸ ಶಕ್ತಿ ನೀಡ್ತಾ ಇದೆ. ಬಜೆಟ್ ಜಾರಿಗೂ ಮುನ್ನ ಕೇಂದ್ರ ಸರ್ಕಾರ ರಾಜ್ಯ ಕಾಂಗ್ರೆಸ್ಸಿಗರ ಸಲಹೆ ಕೂಡ ಪಡೆದಿದೆ.
60,000 ಕೋಟಿ ಸಾಲ ಮನ್ನಾ ಮಾಡಿ ಜನಸಾಮಾನ್ಯರ ಮನ ಗೆದ್ದಿದ್ದಾರೆ ಚಿದಂಬರಂ. ರಾಜ್ಯ ಬಜೆಟ್ ಅನ್ನು ಕೂಡ ಇವರೇ ಮಂಡಿಸಲಿದ್ದಾರೆ. ಇದು ವೋಟ್ ಬ್ಯಾಂಕ್ ಬಜೆಟ್ ಆಗುವ ಎಲ್ಲಾ ಸಾಧ್ಯತೆಗಳಿವೆ. ಬಜೆಟ್ ಜನಪ್ರಿಯವಾದರೆ ಅದರ ಲಾಭವೆಲ್ಲ ರಾಜ್ಯ ಕಾಂಗ್ರೆಸ್ ಪಾಲಿಗೆ. ಹೀಗಾಗಿ ನಾಳೆ ಮಂಡನೆಯಾಗುವ ಬಜೆಟ್ ಮೇಲೆ ರಾಜ್ಯ ಕಾಂಗ್ರೆಸ್ ನಾಯಕರ ಕಣ್ಣು. ನೀರಾವರಿಗೆ ಅನುದಾನ, ನಂಜುಂಡಪ್ಪ ವರದಿ ಜಾರಿ, ಮಹಿಳೆಯರು, ಹಿಂದುಳಿದವರು, ಅಲ್ಪಸಂಖ್ಯಾತರಿಗಾಗಿ ಕಾರ್ಯಕ್ರಮಗಳು ಇವು ಕಾಂಗ್ರೆಸ್ ಮುಂದಿರುವ ಯೋಜನೆಗಳು.
ತೃಪ್ತಿ ತರ್ತಕ್ಕಂಥ ಬಜೆಟ್ ಬರ್ಬೋದು ಅಂತ ಹೇಳಿ ನನ್ನ ನಿರೀಕ್ಷೆ ಇದೆ. ಗವರ್ನರ್ ಅವರು ಕೊಡುವಾಗ ರಾಷ್ಟ್ರಪತಿ ಆಡಳಿತದಲ್ಲಿ ಏನು ಪ್ರಾಕ್ಟಿಕಲ್ ಇದೆ, ಯಾವುದು ಆಗಬಹುದು, ಎಷ್ಟು ಹಣ ಸಂಗ್ರಹಣೆ ಮಾಡಬಹುದು ಮತ್ತು ಎಷ್ಟು ಅಲೋಕೇಶನ್ ಮಾಡಬಹುದು, ಅದ್ರ ಮೇಲೆ ಇದನ್ನ ಹೋಗ್ತದೆ.
ವಸತಿಗೆ 1,500 ಕೋಟಿ, ವಿದ್ಯುತ್ ಕ್ಷೇತ್ರಕ್ಕೆ 20% ಹಣ, ವಿದ್ಯಾರ್ಥಿಗಳಿಗೆ ಸಮವಸ್ತ್ರ, ರೈತರಿಗೆ 4% ಬಡ್ಡಿದರದಲ್ಲಿ ಸಾಲ, ಪ್ರತಿ ಗ್ರಾಮ ಪಂಚಾಯತ್ಗೆ 7 ಲಕ್ಷ ಅನುದಾನ, ಇಂಥ ಜನಪ್ರಿಯ ಅಂಶಗಳನ್ನು ಬಜೆಟ್ ಒಳಗೊಳ್ಳಲಿದೆ. ಹೀಗಾಗಿ ಕಾಂಗ್ರೆಸ್ ಪಾಲಿಗೆ ಬಜೆಟ್ ಎಂಬುದು ದಿವ್ಯಾಸ್ತ್ರ.
7.5 ಲಕ್ಷ ಪ್ರತಿ ಗ್ರಾಮ ಪಂಚಾಯತಿಗೆ ಅನುದಾನವನ್ನ ನೀಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರವನ್ನು ಸಹ ತಮ್ಮ ಬಜೆಟ್ನಲ್ಲಿ ಇದನ್ನು ಮಾಡಬೇಕು ಅನ್ನುವಂಥ ರೀತಿ ಹೇಳಿದ್ದೇವೆ. ರೈತರಿಗೆ ಸಾಲದ ಹೊರೆಯನ್ನು ಕಡಿಮೆ ಮಾಡಬೇಕು ಅಂತೇಳಿ ಈ ರೀತಿ ಅನೇಕ ಜನಪರವಾಗಿರ್ತಕ್ಕಂಥ ಮನವಿಯನ್ನ ಮಾಡ್ಕೊಂಡಿದ್ದೇವೆ.
ಚುನಾವಣೆ ಹಿನ್ನೆಲೆಯಲ್ಲಿ ಬಜೆಟ್ ಮಂಡನೆ ಹಿಂದೆ ಸಾಕಷ್ಟು ಹೋಂವರ್ಕ್ ನಡೆದಿದೆ. ಎಲ್ಲಾ ಎಚ್ಚರಗಳನ್ನು ವಹಿಸಿ ಆದಷ್ಟು ಜನಪ್ರಿಯ ಬಜೆಟ್ ಮಂಡಿಸಲು ಕಾಂಗ್ರೆಸ್ ಯತ್ನಿಸಿದೆ. MB Srinivas Gowda, ETV news, Bengaluru.
ಕೋಟ್ಯಂತರ ಜನರು, ಲಕ್ಷಾಂತರ ಮನವಿಗಳು, ನಮಗೆ ಅದು ಬೇಕು ಇದು ಬೇಕು ಅಂತ ಹೇಳುವಂತಹ ಜನರು, ವರ್ಗಗಳು. ವಸಂತರಾಜ್ ಅವರೇ, ಒಂದು ಈ ಬಾರಿಯ ಬಜೆಟ್ನಲ್ಲಿ ಆಗ್ಲೇಬೇಕು, ಇದು ಆಗ್ಲೇಬೇಕು ಅನ್ನುವಂತಹ ಒಂದು ಫೋಕಸ್ ಇರಬೇಕು ಅಂದ್ರೆ ಅದು ಏನಾಗಿರ್ಬೇಕು?
ಅದನ್ನಷ್ಟೇ ಕೃಷಿ ಉತ್ಪಾದನೆ ಜಾಸ್ತಿ ಮಾಡುವಂಥದ್ದು, ಶೇಕಡ ಕನಿಷ್ಠ ಇನ್ನೊಂದು ಶೇಕಡದಷ್ಟು, ಈಗ ಶೇಕಡ 1ರಿಂದ 2ರಷ್ಟು. ಅದಕ್ಕಾಗಿ ಈ ಸಾಂಸ್ಥಿಕ ಸಾಲ ವಿಸ್ತರಣೆ ಮಾಡೋದು. ಇವತ್ತು ಸಾಲ ಮನ್ನಾ ಬಗ್ಗೆ ಮಾತಾಡುವಾಗ ಹೆಚ್ಚಾಗಿ ಸಾಂಸ್ಥಿಕ ಸಾಲದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಖಾಸಗಿ ಸಾಲಕ್ಕೆ ಏನು ಮಾಡೋಕ್ಕಾಗಲ್ಲ ಹೆಚ್ಚು ಅಂತ. ಸಾಂಸ್ಥಿಕ ಸಾಲವನ್ನು ಬಹಳಷ್ಟು ವಿಸ್ತರಣೆ ಮಾಡಲಿಕ್ಕೆ ಅದಕ್ಕೆ ಗಮನ ಕೊಡಬೇಕು. ಈಗ 30%ರಷ್ಟೇ ಜನ ಸಾಂಸ್ಥಿಕ ಸಾಲ ತಗೊಳ್ತಾ ಇದ್ದಾರೆ. ಅದು.
ಡಾಕ್ಟರ್ ಎಸ್ ಆರ್ ಕೇಶವ್ ಅವರೇ, ನಿಮಗೆ ಏನು ಅನ್ಸುತ್ತೆ, ಯಾವುದು ಒಂದು ಫೋಕಸ್ ಆಗಿರ್ಬೇಕು ಈ ಬಜೆಟ್ನಲ್ಲಿ?
ಅಲ್ಲ, ಅಗ್ರಿಕಲ್ಚರ್ ಅದರಲ್ಲೇನು ಎರಡು ಮಾತಿಲ್ಲ. ಯಾವಾಗ್ಲೂ ನಾವು ಎಕನಾಮಿಕ್ಸ್ ಅಲ್ಲಿ ಒಂದು ಥಿಯರಿ ಇದೆ, more the risk more the profit ಅಂತ ಕರಿತೀವಿ. ಇದರಲ್ಲಿ ಅಗ್ರಿಕಲ್ಚರ್ ತುಂಬಾ ರಿಸ್ಕಿಯೆಸ್ಟ್ ಜಾಬ್. ಆದ್ರೆ ಅದಕ್ಕೆ ಏನು ಯಾರು ಇಲ್ಲ, ಯಾಕಂದ್ರೆ ಒಂದು ಸೀಡ್ಸ್ ಪ್ರಾಬ್ಲಮ್ ಆಗುತ್ತೆ, ಮಾನ್ಸೂನ್ಸ್ ಪ್ರಾಬ್ಲಮ್ ಆಗುತ್ತೆ, ಇಲ್ಲ ಬೆಲೆ ಜಾಸ್ತಿ ಬಂದ್ರೆ ಅವ್ರಿಗೆ ಪ್ರೈಸ್ ಇಲ್ಲ, ಈ ತರ ಸ್ಥಿತಿ ಇದೆ. ಹಂಗಾಗಿ ಕೃಷಿಗೆ ಮೊದಲನೇ ಒತ್ತು ಕೊಡಬೇಕು, ಇನ್ಫ್ರಾಸ್ಟ್ರಕ್ಚರ್ಗೆ ಎರಡನೇ ಒತ್ತು ಕೊಡಬೇಕು, ಅನಂತರ ಎಜುಕೇಶನ್ಗೆ ಪರ್ಟೈನಿಂಗ್ ಟು ದಲಿತ್ ಎಜುಕೇಶನ್ಗೆ ಮೋರ್ ಇಂಪಾರ್ಟೆನ್ಸ್ ಕೊಡಬೇಕು ಅಂತ ನನಗನ್ಸುತ್ತೆ.
ಡಾಕ್ಟರ್ ಎಸ್ ಆರ್ ಕೇಶವ್ ಅವರೇ, ವಸಂತರಾಜ್ ಅವರೇ, ನೀವು ಇಲ್ಲಿಗೆ ಬಂದ್ರಿ, ಮಾಹಿತಿಯನ್ನು ಹಂಚಿಕೊಂಡ್ರಿ, ಧನ್ಯವಾದಗಳು. ಇಲ್ಲಿಗೆ ಬಜೆಟ್ ಪೂರ್ವಭಾವಿ ಚರ್ಚೆಗೆ ತೆರೆ ಎಳೆಯೋಣ. ನಾಳೆ ಬಜೆಟ್ ಮಂಡನೆ ಆಗ್ತಾ ಇದೆ. ಚಿದಂಬರಂ ರಾಜ್ಯದ ಜನತೆಗೆ ಏನು ಸಿಹಿ ಕೊಡ್ತಾರೆ, ಎಷ್ಟು ಕಹಿ ಕೊಡ್ತಾರೆ, ಈ ಬಗ್ಗೆ ವ್ಯಕ್ತವಾಗಿರುವ ಅಭಿಪ್ರಾಯಗಳೇನು, ಇವನ್ನೆಲ್ಲ ಮುಂದಿಟ್ಟುಕೊಂಡು ನಾಳೆ ಸಂಜೆ 5 ಗಂಟೆಗೆ ಮತ್ತೆ ಚರ್ಚೆಯಲ್ಲಿ ಪಾಲ್ಗೊಳ್ಳೋಣ. ವಂದನೆಗಳು.